ನನ್ನನ್ನು ಕೇಳ್ತಿರೋದು ಎಲ್ಲರೂ ಒಂದೇ ಪ್ರಶ್ನೆ, ಒಮೆಗಲ್ ಬ್ಯಾನ್ ಆಗಿದೆ, ನೀವು ಹೇಗೆ ಯೂಸ್ ಮಾಡ್ತಿದ್ದೀರಾ ಅಂತ. ಸೊ ಒಮೆಗಲ್ ಬ್ಯಾನ್ ಆದರೆ ಏನು ಗುರು, OME TV ಅಂತ ಇದೆ. ಸೊ ನಿಮಗೆ ಆ್ಯಪಲ್ ಸ್ಟೋರ್ ಆಗಲಿ ಇಲ್ಲ ಅಂತಂದರೆ ಪ್ಲೇಸ್ಟೋರಲ್ಲಾದರೂ ಅಲ್ಲಿಗೆ ಹೋಗಿದ ತಕ್ಷಣ OME TV ಅಂತ ಹೊಡೆದ್ರೆ ಬರುತ್ತೆ. ಸೊ ಸೆಕೆಂಡ್ ಒನಲ್ಲಿ ಆ ಸಿಂಬಲ್ ನೋಡ್ಕೊಳ್ಳಿ ಫಸ್ಟು ಯಾವುದೊಂದು. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಆಗಿದ್ದೀನಿ. So Ome T V video chat. So ಆ ಸಿಂಬಲ್ ಇರುತ್ತೆ, ಆ ಸಿಂಬಲ್ನ ನೋಡಿಕೊಂಡು ಯೂಸ್ ಮಾಡಿ. ನಾನು ಆಲ್ರೆಡಿ ಲಾಗಿನ್ ಆಗಿರೋದಕ್ಕೆ ನೀವು ಅದನ್ನು ಡೌನ್ಲೋಡ್ ಮಾಡಿದ ತಕ್ಷಣ, ಇನ್ಸ್ಟಾಲ್ ಮಾಡಿದ ತಕ್ಷಣ ನಿಮಗೆ ಲಾಗಿನ್ ವಿತ್ ಫೇಸ್ಬುಕ್ಕು ಇಲ್ಲ ಅಂತಂದರೆ ಗೆಸ್ಟ್ ಅಂತ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ನೀವು ಸೆಲೆಕ್ಟ್ ಮಾಡ್ಕೊಂಡು ಲಾಗಿನ್ ಆಗಿ ಆಮೇಲೆ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಳ್ಳಿ ನಿಮ್ಮ ನೇಮಲ್ಲಿ. ಪ್ರೊಫೈಲ್ ಕ್ರಿಯೇಟ್ ಮಾಡಿದ ತಕ್ಷಣ ಕೆಳಗಡೆ ಸಿಂಬಲ್ ಇದೆ, ಟಿ ವಿ ಸಿಂಬಲ್ಲು, ಅದಕ್ಕೆ ಹೋಗಿ ಅದಕ್ಕೆ ಹೋಗಿದ ತಕ್ಷಣ ನಿಮಗೆ ಸ್ಲೈಡ್ ಆಪ್ಷನ್ ಬರುತ್ತೆ. ಸ್ಲೈಡ್ ಆಪ್ಷನ್ ಮಾಡಿದ ತಕ್ಷಣ ನಿಮಗೆ ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಬಂದರು ಬರ್ತಾ ಇರ್ತಾರೆ, ಹಂಗೆ ಅವರವರೇ ಸ್ಕಿಪ್ ಮಾಡ್ಕೋತಿರ್ತಾರೆ. ಮತ್ತು ಇನ್ನೊಂದೇನು ಅಂತಂದರೆ, ನಿಮಗೇನು ಬರೀ ಹುಡುಗಿಯರೇ ಸಿಗ್ತಾರೆ ಅಂತಂತ ಕೇಳಿದ್ದಾರೆ ಎಷ್ಟೊಂದು ಜನ. ನಾನು ಕೋಡ್ ಹಾಕ್ಕೊಂಡಿದ್ದೀನಿ, ಬರೀ ಹುಡುಗರನ್ನ ಪೂರ್ತಿ ಕಂಪ್ಲೀಟ್ ಸ್ಕಿಪ್ ಮಾಡಿಬಿಟ್ಟು ಬರೀ ನನಗೆ ಹುಡುಗಿರ ಪ್ರೊಫೈಲ್ಸ್ ಮಾತ್ರ ಬರೋ ಥರ ನನಗೆ ಕೋಡ್ ಇದೆ. ಸೊ ಆ ಕೋಡ್ ಹಾಕ್ಬಿಟ್ಟು ನಾನು ಯೂಸ್ ಮಾಡ್ತೀನಿ. ನಿಮಗೇನಾದರೂ ಆ ಕೋಡ್ ಏನಾದರೂ ಬೇಕು ಅಂತಂದರೆ, ನನಗೆ ಯಾವಾಗ ಹಂಡ್ರೆಡ್ ಕೆ ಫಾಲೋವರ್ಸ್ ಆಗ್ತಾರೆ ಆವಾಗ ನಾನು ಆ ಕೋಡ್ ಯಾವುದು ಅಂತ, ಹೇಗೆ ಯೂಸ್ ಮಾಡಬೇಕು, ಆ ಕೋಡ್ ಯಾವುದು ಅಂತಲೂ ನಾನು ವೀಡಿಯೋ ಮಾಡಿಬಿಟ್ಟು ಬಿಡ್ತೀನಿ. ಸೊ ಎಂತಕ್ಕೆ ಬಾಸ್ ಎಲ್ಲರೂ ವೆಯ್ಟ್ ಮಾಡ್ತಿದ್ದೀರಾ? ಡೌನ್ಲೋಡ್ ಮಾಡ್ಕೊಳ್ಳಿ ಒಮೆ ಒಮೆ ಟಿ ವಿನ. ಸೊ ಅದರಲ್ಲಿ ಸಿಗುವ ಕೋಡ್ ಬೇಕು ಅಂತಾರೆ ಬೇಗ ಫಾಲೋ ಆಗಿದ ತಕ್ಷಣ ನಾನು ಕೋಡ್ ನಾನು ಇದನ್ನು ಮಾಡ್ತೀನಿ. ಮತ್ತು ಅದಕ್ಕೆ ಯಾವುದೇ ಪೇಮೆಂಟ್ ಕಟ್ಟೋ ಅವಶ್ಯಕತೆ ಇಲ್ಲ, ಎಲ್ಲ ಫ್ರೀನೇ ಅದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಗ್ತಾಯಿರಿ, ಎಲ್ಲರನ್ನೂ ನಗಿಸ್ತಾ ಇರಿ ಅಷ್ಟೇ ಬಾಸ್. ಬಾಯ್.